ಹಿರಿಯರಿಗೆ, ವೇದಿಕೆ ಮುಂಭಾಗದಲ್ಲಿ ಆಸೀನರಾಗಿರುವಂತಹ ಬ್ರಹ್ಮಗಿರಿ ಅಪಾರ್ಟ್ಮೆಂಟ್ಸ್ನ ಎಲ್ಲ ನಿವಾಸಿಗಳು ಹಾಗೆ ಎಲ್ಲ ಪುಟಾಣಿ ಮಕ್ಕಳಿಗೆ ನಮಸ್ಕಾರ. ನಾನಾದ್ರೂ ಅತಿ ಹೆಚ್ಚು ಯಾವ್ದಾದ್ರೂ ಒಂದು ಅಪಾರ್ಟ್ಮೆಂಟ್ಗೆ ಕಾರ್ಯಕ್ರಮಗಳಿಗೆ ಬಂದಿರೋದು ಅಪಾರ್ಟ್ಮೆಂಟ್ಗೆ ಅಂತಾನೆ ಹೇಳಲಿಕ್ಕೆ ಬಯಸ್ತೀನಿ. ಯಾಕಂದ್ರೆ ಎಲ್ಲಾ ಕಾರ್ಯಕ್ರಮಕ್ಕೂ ನಾನು ಬಂದಿದ್ದೀನಿ. ನಿಮ್ಮ ಎಲ್ಲ ಆದಷ್ಟು ಎಷ್ಟು ಬಹಳಷ್ಟು ಕಾರ್ಯಕ್ರಮಗಳಿಗೆ ನಿಮ್ಮ ಅಪಾರ್ಟ್ಮೆಂಟ್ಗೆ ಬಂದು ನಿಮ್ಮನ್ನ ಭೇಟಿ ಮಾಡುವಂಥದ್ದು, ನಿಮ್ಮನ್ನ ಮಾತಾಡಿಸುವಂತ ಕೆಲಸವನ್ನ ಮಾಡ್ತಾ ಇದ್ದೆ. ಆದ್ರೆ ಇವತ್ತು ಬಹಳ ವಿಶೇಷವಾಗಿ ಇದು ಎರಡನೇ ಸರ್ತಿ ನಾನು ಸ್ವಾತಂತ್ರ್ಯೋತ್ಸವ ದಿನಾಚರಣೆ ಅಂಗವಾಗಿ ನಿಮ್ಮ ಅಪಾರ್ಟ್ಮೆಂಟ್ಗೆ ಬಂದಿರುವಂತದ್ದು. ಮೊದಲನೇದಾಗಿ 79ನೇ ಸ್ವಾತಂತ್ರ್ಯ ದಿನಾಚರಣೆಯ ಶುಭಾಶಯಗಳನ್ನ ಎಲ್ರಿಗೂ ಕೂಡ ಅರ್ಪಿಸ್ಲಿಕ್ಕೆ ಬಯಸ್ತಾ ಇದ್ದೀನಿ. ನಮಗೆ ಸುಲಭವಾಗಿ ಸಿಕ್ಕಿಲ್ಲ, ನಿಮ್ಮೆಲ್ರಿಗೂ ಗೊತ್ತಿದೆ. ಸುಲಭವಾಗಿ ಸ್ವಾತಂತ್ರ್ಯ ಸಿಕ್ಕಂತ ದೇಶ ನಮ್ದಲ್ಲ. ಸುಮಾರು 200 ವರ್ಷಗಳ ಕಾಲ ವಿದೇಶಿ ಆಡಳಿತದ ಚಂಗುಲ್ನಲ್ಲಿ ನಾವು ಇದ್ದಂಥದ್ದು. 200 ವರ್ಷಗಳ ಚಂಗುಲ್ನಲ್ಲಿ, ವಿದೇಶಿ ಆಡಳಿತದ ಚಂಗುಲ್ನಿಂದ ಮುಕ್ತರಾಗಿ ಸ್ವಾತಂತ್ರ್ಯವನ್ನ ಪಡೆದು ನಮ್ಮದೇ ಸಂವಿಧಾನ, ನಮ್ಮ ಹಕ್ಕುಗಳು, ನಮ್ಮ ಕಾನೂನುಗಳನ್ನ ಮಾಡಿಕೊಂಡಂತಹ ದಿನಕ್ಕೆ ಬುನಾದಿ ಈ ಆಗಸ್ಟ್ 15. ಸ್ವತಂತ್ರಕ್ಕೋಸ್ಕರ ಇವತ್ ನಾವೆಲ್ಲರೂ ಬಹಳ ಸ್ವತಂತ್ರವಾಗಿದ್ದೀವಿ, ಯಾವುದು ಕೂಡ ಅಂಜಿಕೆ ಇಲ್ಲ, ಎಲ್ಲರೂ ಕೂಡ ಸಮಾನರಾಗಿದ್ದೀವಿ ಅಂತಂದ್ರೆ ಈ ದೇಶಕ್ಕೆ ಸ್ವಾತಂತ್ರ್ಯವನ್ನ ತೆಗೆದುಕೊಂಡು ಬಂದು ಕೊಡ್ಲಿಕ್ಕೆ ಸಾಕಷ್ಟು ಜನ ವೀರರು ತ್ಯಾಗ ಬಲಿದಾನವನ್ನ ಮಾಡಿ ನಮ್ಮ ದೇಶಕ್ಕೆ ಸ್ವಾತಂತ್ರ್ಯವನ್ನ ತೆಗೆದುಕೊಂಡು ಬಂದಿದ್ದಾರೆ. ನಾನು ನಿಮ್ಗೆ ಹೇಳ್ಬೇಕು, ಇತ್ತೀಚೆಗೆ ಬಹಳಷ್ಟು ನೀವು ಕೂಡ ಮಾಧ್ಯಮಗಳಲ್ಲಿ ನೋಡ್ತಿರ್ತೀರಿ, ಅವತ್ತು ಸ್ವಾತಂತ್ರ್ಯ ಬರೋ ಹೋರಾಟದಲ್ಲಿ ಜೈಲ್ಗಳಿಗೆ ಹೋಗಿದ್ದಾರೆ, ನೇಣುಗಂಬಕ್ಕೆ ತಲೆಯನ್ನ ಕೊಟ್ಟಿದ್ದಾರೆ. ಅವತ್ತಿನ ಜೈಲ್ಗಳಲ್ಲಿ ಇವತ್ತೇನು ಜೈಲಲ್ಲಿ ವಿಶೇಷ ಸ್ಥಾನಮಾನ ಕೊಡ್ತಾರಲ್ಲ ಕೆಲವರಿಗೆ, ಅಂತ ಯಾವ್ದು ಸ್ಥಾನಮಾನಗಳ ಇವತ್ತು ಜೈಲ್ಗಳಲ್ಲಿ ಇರ್ತಿರ್ಲಿಲ್ಲ. ನಿಮ್ಗೆ ಅರ್ಥ ಆಯ್ತು ಅನ್ಸುತ್ತೆ. ಅವತ್ತಿನ ಜೈಲಲ್ಲಿ ಕೊಳಿಬೇಕಿತ್ತು, ಬಹಳಷ್ಟು ಕಷ್ಟಪಟ್ಟು ಅವರ ಜೀವವನ್ನ ತ್ಯಾಗ ಮಾಡಿ ನಮ್ಗೆ ಸ್ವಾತಂತ್ರ್ಯವನ್ನ ಒದಗಿಸ್ಕೊಟ್ಟಿದ್ದಾರೆ. ಅಂತ ಮಹನೀಯರನ್ನ ಗೌರವಿಸುವಂತಹ, ಸ್ಮರಣೆಯನ್ನ ಮಾಡುವಂತಹ ದಿನ ಇವತ್ತಾಗ್ಬೇಕು ಅನ್ನೋದು ನನ್ನ ಭಾವನೆ. ಯಾವತ್ತೂ ಅಷ್ಟೇ ನಮ್ಮನ್ನ ಬೆಳೆಸಿದಂತಹ, ನಮಗೆ ಒಂದು ಬುನಾದಿಯನ್ನ ಹಾಕೊಟ್ಟಂತಹ ವ್ಯಕ್ತಿಗಳನ್ನ, ಮಹಾಪುರುಷರನ್ನ ನಾವು ಮರ್ತಾಗ ನಾವು ಕೂಡ ಶಕ್ತಿಯುತವಾಗಿ ನಿಂತ್ಕೊಳ್ಳೋದಕ್ಕೆ ಸಮಾಜದಲ್ಲಿ ಸಾಧ್ಯ ಇಲ್ಲ. ಸೊ ಹಾಗಾಗಿ ಈ ದೇಶಕ್ಕೆ ಸ್ವಾತಂತ್ರ್ಯವನ್ನ ತಂದುಕೊಟ್ಟಂತ ಎಲ್ಲ ಮಹನೀಯರಿಗೆ ನಾವು ಇಲ್ಲಿಂದ ಇವತ್ತು ಒಂದು ಸಲಾಮನ್ನ ಕೂಡ ನಾವು ಹೇಳಲಿಕ್ಕೆ ಬಯಸ್ತಾ, ಪುಟಾಣಿ ಮಕ್ಕಳೆಲ್ಲರೂ ಕೂಡ ವೇಷಭೂಷಣಗಳನ್ನ, ನಮ್ಗೆ ಸಣ್ಣ ವಯಸ್ಸಿನಿಂದಲೂ ಸ್ವಾತಂತ್ರ್ಯ ದಿನಾಚರಣೆ ಅಂದ್ರೆ ಯಾರ್ ವೇಷ ಹಾಕೋಬೇಕು ಅಂತ, ಒನಕೆ ಓಬವ್ವ ಅಂತ ಒಬ್ರು, ರಾಣಿ ಲಕ್ಷ್ಮೀಬಾಯಿ, ಜವಾಹರ್ಲಾಲ್ ನೆಹರು, ಭಗತ್ ಸಿಂಗ್. ನಾನು ಇವತ್ತು ಸರ್ಕಾರಿ ಶಾಲೆಗಳಿಗೂ ಹೋಗಿ ಧ್ವಜಾರೋಹಣ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದೆ. ನಾನಲ್ಲಿ ಒಂದು ಪುಟ್ಟ ಮಗು ಭಗತ್ ಸಿಂಗ್ ವೇಷವನ್ನ ಧರಿಸಿತ್ತು. ನನಗೆ ನನ್ನ ಶಾಲಾ ದಿನಗಳು ನೆನಪಾಯ್ತು. ನಾನು ನನ್ನ ಶಾಲಾ ದಿನಗಳಲ್ಲಿ ಒಂದು ಟಿವಿಯಲ್ಲಿ ಚಂದನದಲ್ಲಿ ಒಂದು ಕಾರ್ಯಕ್ರಮ ಆಯ್ತು. ಆ ಕಾರ್ಯಕ್ರಮದಲ್ಲಿ ಭಗತ್ ಸಿಂಗ್ ಪಾತ್ರವನ್ನ ನಾನ್ ಮಾಡಿದ್ದೆ. ಸೊ ಭಗತ್ ಸಿಂಗ್ ಗಲ್ಲಿಗೆ ಇರುವಂತ ಒಂದು ಸನ್ನಿವೇಶ ಇರುತ್ತೆ. ನಾವಿನ್ನು ಶಾಲೆಯಲ್ಲಿ ಓದ್ತಾ ಇದ್ದಂತ ಸಂದರ್ಭ, ಗಲ್ಲಿಗೆ ಏರ್ಸಿದ ಮೇಲೆ ನಾವು ಸತ್ತಂತೆ ನಾಟಕ ಆಡ್ಬೇಕಿತ್ತು. ನಾನು ಸಣ್ಣವಳಿದ್ದೆ, ಟಿವಿಯಲ್ಲಿ ಬೇರೆ ಬರುವಂತ ಒಂದು ಉತ್ಸಾಹ. ಅವ್ರಿನ್ನೂ ಗಲ್ಲಿಗೆ ಏರ್ಸಿರ್ಲಿಲ್ಲ, ಇನ್ನ ಹಾಕ್ತಾ ಇದ್ರು, ಆಗ್ಲೇ ಸತ್ತೋಗ್ಬಿಟ್ಟಿದ್ದೆ. ಸೊ ಆ ರೀತಿಯಾದಂತ ಎಲ್ಲ ನೆನಪುಗಳು ನಮ್ಗೆ ಮರುಕಳಿಸ್ತವೆ. ನಿಮ್ಮ ಒಂದು ಸಮುಚ್ಚಯಕ್ಕೆ ಬಂದು ನಿಮ್ಮನ್ನೆಲ್ಲರನ್ನೂ ಕೂಡ ಭೇಟಿಯಾಗಿ ಈ ವಿಶೇಷ ದಿನದಂದು, ಯಾಕೆ ಈ ದಿನ ವಿಶೇಷ ಅಂದ್ರೆ, ನಾವೆಲ್ಲರೂ ಕೂಡ ಯಾವುದೇ ಜಾತಿ ಧರ್ಮ ಎಲ್ಲವನ್ನು ಮೀರಿ ಆಚರಣೆ ಮಾಡುವಂತ ದೇಶದ ಹಬ್ಬ ಸ್ವಾತಂತ್ರ್ಯೋತ್ಸವ ಹಬ್ಬ, ಗಣರಾಜ್ಯೋತ್ಸವ ದಿನಗಳು. ಯಾವ ಜಾತಿ ಯಾವ ಧರ್ಮವನ್ನು ಕೂಡ ನಮ್ಮನ್ನ ಬೇರೆ ಬೇರೆ ಹಬ್ಬಗಳು, ಬೇರೆ ಬೇರೆ ಎಲ್ಲ ಹಬ್ಬಗಳನ್ನ ಆಚರಣೆ ಮಾಡ್ತೀವಿ. ಆದ್ರೆ ದೇಶದ ಹಬ್ಬಗಳನ್ನ ಧರ್ಮಾತೀತವಾಗಿ ಜಾತ್ಯತೀತವಾಗಿ ಆಚರಣೆಯನ್ನ ಮಾಡ್ತೀವಿ. ಬಹಳ ಮುಖ್ಯವಾಗಿ ಇವತ್ತೊಬ್ಬ ಹೆಣ್ಮಕ್ಳು ಬಂದು ನಿಂತ್ಕೊಂಡು ಮಾತಾಡ್ತಿದ್ದೀನಿ ಅಂತಂದ್ರೆ ನಮ್ಗೆ ಈ ಅವಕಾಶ ಮಾಡಿಕೊಟ್ಟಿದ್ದಂಥದ್ದು ನಮ್ಮ ದೇಶದ ಸಂವಿಧಾನ. ನಾವು ನಮ್ಮ ಸಂವಿಧಾನವನ್ನ ಗೌರವಿಸ್ಬೇಕು. ಇಲ್ಲದೆ ಹೋದ್ರೆ ಹೆಣ್ಮಕ್ಳಿಗೆ ಎಲ್ಲೂ ಅವಕಾಶಗಳು ಇರ್ತಿರ್ಲಿಲ್ಲ, ಓದ್ಲಿಕ್ಕೆ ಅವಕಾಶ ಇರ್ತಿರ್ಲಿಲ್ಲ, ಆಚೆಕಡೆ ಹೋಗಿ ಕೆಲಸ ಮಾಡ್ಲಿಕ್ಕೆ ಅವಕಾಶ ಇರ್ತಿರ್ಲಿಲ್ಲ. ಇವತ್ತು ಸಂವಿಧಾನ ಇರೋದ್ರಿಂದ ನಾವು ಕೂಡ ಒಂದು ಈ ಸಮಾಜದಲ್ಲಿ ಸ್ಥಾನಮಾನವನ್ನ ಪಡಿಲಿಕ್ಕೆ ಸಾಧ್ಯವಾಗಿದೆ. ಅಂಬೇಡ್ಕರ್ ಅವರು ಬರೆದಂತ ಸಂವಿಧಾನಕ್ಕೆ ನಾವು ಎಲ್ಲರೂ ಕೂಡ ಕೃತಜ್ಞರಾಗಿರೋಣ ಅಂತ ಹೇಳ್ತಾ ಮತ್ತೊಮ್ಮೆ ಎಲ್ರಿಗೂ ಸ್ವಾತಂತ್ರ್ಯ ದಿನಾಚರಣೆಯ ಶುಭಾಶಯಗಳನ್ನ ಕೋರ್ತಾ ಈ ಕಾರ್ಯಕ್ರಮಕ್ಕೆ ಬಂದು ಮಕ್ಕಳೆಲ್ಲ ನಮ್ಮನ್ನ ಸ್ವಾಗತ ಮಾಡಿದ್ರು. ಹಾಗೆ ಕೂತು ಮಾತಾಡ್ತಾ ಇರ್ಬೇಕಾದ್ರೆ ನಮ್ ಶೇಖರಣ್ಣ ಒಂದು ಐಡಿಯಾ ಬಂತವರಿಗೆ, ನಿಮ್ ಜೊತೆ ಎಲ್ಲ ಕೂತು ಈ ಅಸೋಸಿಯೇಷನ್ ಅವ್ರ ಜೊತೆ ಕೂತು ಚರ್ಚೆಯನ್ನ ಮಾಡ್ತಾರೆ. ಇವತ್ತು ಶಿಕ್ಷಣ ಒಂದ್ ರೀತಿ ಬಿಸ್ನೆಸ್ ಆಗ್ಬಿಟ್ಟಿದೆ. ಸಣ್ಣ ಮಕ್ಕಳಿಗೆ ನೀವು ಮಾಂಟಸರಿ ಕಳಿಸ್ತೀರಿ ಅಥವಾ ಯೂರೋ ಕಿಡ್ಸ್ ಕಳಿಸ್ತೀರಿ ಅಂತಂದ್ರೂ 1 ಲಕ್ಷ ಅಂತೂ ಕೊಡ್ಬೇಕಾಗತ್ತೆ. ಅಂದ್ರೆ ಅಷ್ಟ್ರ ಮಟ್ಟಿಗೆ ಇವತ್ತು ಶಿಕ್ಷಣ ಬಿಸ್ನೆಸ್ ಆಗಿದೆ. ಅವರು ನನ್ನ ಜೊತೆ ಮಾತಾಡ್ತಾ ಹೇಳ್ತಾ ಇದ್ರು, ನಿಮ್ಮ ಸಮುಚ್ಚಯಕ್ಕೆ ಒಂದು ಯೂರೋ ಕಿಡ್ಸ್ ತರ ಹೇಳಿ ಒಂದು ಇದನ್ನ ಮಾಡ್ಕೊಡ್ಬೇಕು ಅಂತ ಯೋಚನೆ ಮಾಡ್ತಾ ಇದೀವಿ. ನಿಮ್ಮ ಸಮುಚ್ಚಯದ ಆರ್ಗನೈಸೇಷನ್ ಅವರೇ ನಡ್ಸ್ಕೊಂಡು ಹೋಗ್ಬೋದು, ನಿಮ್ಮ ಮಕ್ಕಳು ಅಲ್ಲಿ ಓದ್ಬೋದು, ಬೇರೆ ಮಕ್ಳಿಗೂ ನೀವೇ ಅದನ್ನ ಒಂದು ಅಡ್ಮಿಷನ್ ಅನ್ನ ಕೊಟ್ಟು ನಡ್ಸ್ಕೊಂಡು ಹೋಗುವಂತ ಒಂದು ಕೆಲಸವನ್ನ ಮುಂದಿನ ದಿನಗಳಲ್ಲಿ ಮಾಡ್ಬೇಕು ಅಂತ ಹೇಳಿ ಈಗಷ್ಟೇ ಮಾತಾಡ್ತಾ ಇದ್ವಿ. ಮಕ್ಕಳಿಗೆ ಶಿಕ್ಷಣ ಬಹಳ ಮುಖ್ಯ. ಇವತ್ತು ಶಿಕ್ಷಣ ವ್ಯಾಪಾರೀಕರಣ ಆಗಿದೆ. ಸೊ ಅದನ್ನ ನಮ್ಮ ಕೈಲಾದಷ್ಟು ಸಹಾಯವನ್ನ ನಿಮ್ಮ ಸಮುಚ್ಚಯದಲ್ಲೇ ಇಲ್ಲೇ ಒಂದು ಸಣ್ಣದಾಗಿ ಒಂದು ಶಾಲೆಯನ್ನ ಓಪನ್ ಮಾಡಿ, ನೀವೇ ನಿಮ್ಮ ಒಂದು ಒಳ್ಳೆ ಶಿಕ್ಷಕರನ್ನ ನೇಮಕ ಮಾಡಿ, ನಿಮ್ಮ ಮಕ್ಕಳು ಅಲ್ಲಿಗೆ ಮಾಂಟೆಸರಿ ಪುಟಾಣಿ ಮಕ್ಕಳನ್ನ ಅಲ್ಲೇ ಸೇರಿಸಿ, ನಂತರ ನೀವು ಬೇಕಂದ್ರೆ ನಿಮ್ಮ ಅಕ್ಕಪಕ್ಕ ಇರುವಂತ ಬಡಾವಣೆ ಮಕ್ಕಳು ಕೂಡ ಇಲ್ಲಿ ಬಂದು ಸೇರ್ಕೊಂಡು ವಿದ್ಯೆಯನ್ನ ಕಲಿಯುವಂತ ಕೆಲಸಗಳನ್ನ ಆಗ್ಲಿ ಅಂತ ಹೇಳಿ ಇವತ್ತು ನಾವು ಕೂಡ ಅದನ್ನ ಯೋಚನೆ ಮಾಡ್ತಾ ಇದ್ದೀವಿ. ನಿಮ್ಮ ಜೊತೆನೂ ಕೂಡ ಚರ್ಚೆ ಮಾಡಿ ಅದರ ಆಗು ಹೋಗುಗಳ ಬಗ್ಗೆ ಚರ್ಚೆ ಮಾಡಿ ಅದನ್ನ ತೀರ್ಮಾನವನ್ನ ತೆಗೆದುಕೊಳ್ತೀವಿ ಅಂತ ಈ ಒಂದು ಅವಕಾಶವನ್ನ ಉಪಯೋಗಿಸ್ಕೊಂಡು ಆ ವಿಚಾರನ ಕೂಡ ನಿಮ್ಮಲ್ಲಿ ಹಂಚ್ಕೋತಾ ಇದ್ದೀವಿ. ಮತ್ತೊಮ್ಮೆ ನನ್ನನ್ನ ಇಷ್ಟೊಂದು ಆದರ ಸತ್ಕಾರದಿಂದ ಪ್ರತಿ ಬಾರಿಯೂ ಕೂಡ ನನ್ನನ್ನ ಕರೆದು ಆದರದಿಂದ ಸತ್ಕರಿಸ್ತಿದ್ದೀರಿ. ನಿಮ್ಮೆಲ್ರಿಗೂ ಬ್ರಹ್ಮಗಿರಿ ಅಪಾರ್ಟ್ಮೆಂಟ್ನ ಎಲ್ಲ ಕಮಿಟಿಯವರಿಗೆ ಹಾಗೆ ಎಲ್ಲ ನಿವಾಸಿಗಳಿಗೆ ನಾನು ತುಂಬ ಹೃದಯದ ಧನ್ಯವಾದಗಳನ್ನ ಹೇಳಲಿಕ್ಕೆ ಬಯಸ್ತಾ ಮತ್ತೊಮ್ಮೆ ಎಲ್ರಿಗೂ ಸ್ವಾತಂತ್ರ್ಯ ದಿನಾಚರಣೆಯ ಶುಭಾಶಯಗಳನ್ನ ಹೇಳ್ತಾ ನನ್ನ ಮಾತು ಮುಗಿಸ್ತಾ ಇದ್ದೀನಿ. ಎಲ್ರಿಗೂ ನಮಸ್ಕಾರ. ಜೈ ಹಿಂದ್, ಜೈ ಬಾಪು, ಜೈ ಸಂವಿಧಾನ.